ಚಾಮರಾಜನಗರ ಫುಲ್ ಸೌಂಡ್ ಮಾಡ್ತಾ ಇದೆ, ಗೊತ್ತಾ ನಿಮಗೆ? ಯಾಕೆ ಅಂತ ತೋರಿಸ್ತೀನಿ ಬನ್ನಿ. ಮರಿಬೇಡಿ, ನಮ್ಮ C M C Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ.
ಮೈಸೂರಿನಲ್ಲಿ ಮಲ್ಲಿಗೆ ಹೂವು ಉಂಟಮ್ಮ, ಮಂಗಳೂರಿನಲ್ಲಿ ಭಾರಿ ಕಡಲು ಉಂಟಮ್ಮ, ಕೋಲಾರದಲ್ಲಿ ಚಿನ್ನದ ಗಣಿಯೇ ಉಂಟಮ್ಮ, ಈ ಊರಲ್ಲಿ ಏನುಂಟು ನೀನೇ ಹೇಳಮ್ಮ.
ಎಂ ಎಸ್ ಗೋಲ್ಡು ಇದೆಯಮ್ಮ, ಎಂ ಎಸ್ ಗೋಲ್ಡು ಬಂತಮ್ಮ.
ಚಾಮರಾಜನಗರದ ಅನುಭವ ಮಂಟಪದಲ್ಲಿ ಪ್ರಸಿದ್ಧ ಎಂಎಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ ವತಿಯಿಂದ ಮನಸೂರೆಗೊಳ್ಳುವ ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಪ್ರದರ್ಶನ ಮತ್ತು ಮಾರಾಟ ಇದೇ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತಾರು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟರಂದು. ಬನ್ನಿ, ಖರೀದಿಸಿ. ಇದುವರೆಗೆ ಯಾರು ನೀಡದಂತಹ ಆಕರ್ಷಕ ಆಫರ್ಗಳನ್ನು ನಿಮ್ಮದಾಗಿಸಿ. ಯಾವುದೇ ಡಿಸೈನ್ಸ್ ಚಿನ್ನಾಭರಣಗಳನ್ನು ಖರೀದಿಸುವಾಗ ಝೀರೋ ಪರ್ಸೆಂಟ್ ವೇಸ್ಟೇಜ್ ಹಾಗೂ ಕೇವಲ seven point five percent making charge. ವಜ್ರಾಭರಣಗಳನ್ನು ಖರೀದಿಸುವಾಗ ವಜ್ರದ ಮೌಲ್ಯದ ಮೇಲೆ ತರ್ಟಿ ಪರ್ಸೆಂಟ್ ಕಡಿತ. ಯಾವುದೇ ಬೆಳ್ಳಿ ಆಭರಣಗಳನ್ನು ಖರೀದಿಸುವಾಗ ಝೀರೋ ಪರ್ಸೆಂಟ್ ವೇಸ್ಟೇಜ್, ಕೇವಲ ಮೇಕಿಂಗ್ ಚಾರ್ಜ್ ಮಾತ್ರ. ಅಷ್ಟೇ ಅಲ್ಲದೆ ಹತ್ತು ವರ್ಷದೊಳಗಿನ ಮಕ್ಕಳಿಗೆ ಉಚಿತವಾಗಿ ಕಿವಿ ಚುಚ್ಚಿಕೊಡಲಾಗುವುದು. ಜುಲೈ ಇಪ್ಪತ್ತಾರು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟರಂದು ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಭೇಟಿ ನೀಡಿ. ಸ್ಕ್ರಾಚ್ ಕೂಪನ್ ಮೂಲಕ ಗೋಲ್ಡ್ ಕಾಯಿನ್ಸ್, ಸಿಲ್ವರ್ ಕಾಯಿನ್ಸ್, ಇನ್ನೂ ಆಕರ್ಷಕ ಖಚಿತ ಬಹುಮಾನಗಳನ್ನು ಗೆಲ್ಲಿರಿ. ಸ್ಥಳ: ಅನುಭವ ಮಂಟಪ, ಶ್ರೀ ಸಿದ್ದಮಲ್ಲೇಶ್ವರ ವಿರಕ್ತ ಮಠ, ಎಸ್ಪಿ ಕಚೇರಿ ಹತ್ತಿರ, ಚಾಮರಾಜನಗರ.
ನಮಸ್ಕಾರ ವೀಕ್ಷಕರೇ, C M C Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಿಮಗೆ ಒಂದು ಸಿಹಿಯಾದ ಸುದ್ದಿಯನ್ನು ತಂದಿದ್ದೀನಿ. ಏನು ಅಂತಂದರೆ, ಮೈಸೂರಿನ M S gold and diamond company ಇವತ್ತು ನಮ್ಮ ಚಾನಲ್ ಬಂದಿದೆ. ಬನ್ನಿ, ನಾನು ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ.
ನಮಸ್ಕಾರ, ನನ್ನ ಹೆಸರು ರಫೀಕ್ ಕಾಕಮಾಡ ಅಂತ. ನಾನು ಎಮ್ ಎಸ್ ಗೋಲ್ಡ್ ಆ್ಯಂಡ್ ಡೈಮಂಡ್ನ ಮಾರ್ಕೆಟಿಂಗ್ ಹೆಡ್ ಆಗಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾವು ಇದೇ ಜುಲೈ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನ ಏನು ಚಾಮರಾಜನಗರದ ಮಠದ ಅನುಭವ ಮಂಟಪದಲ್ಲಿ ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದೀವಿ. ಎಕ್ಸಿಬಿಷನ್ ಕಮ್ ಸೇಲ್ ಎರಡೂ ಇದೆ. ಖರೀದಿ ಮಾಡ್ಬೋದು, ಎಕ್ಸ್ಚೇಂಜ್ ಮಾಡ್ಬೋದು, ನಾವು ನೋಡ್ಕೊಂಡು ಹೋಗ್ಬೋದು. ನಾವಿಲ್ಲಿ ಮಾಡೋ ಉದ್ದೇಶ ಇಷ್ಟೇ, ಆ, ಜನಗಳಿಗೆ M S gold and diamond ಎಂಬ ಕಂಪನಿ, ಈ ಬ್ರ್ಯಾಂಡನ್ನು ಜನಗಳಿಗೆ ತಿಳಿಸಲಿಕ್ಕೆ, ನಮ್ಮ ಸರ್ವಿಸ್, ನಮ್ಮಲ್ಲಿರೋ ಕಲೆಕ್ಷನ್ಸ್ ತೋರಿಸ್ಲಿಕ್ಕಾಗಿ ನಾವು ಇವತ್ತು ನಗರಕ್ಕೆ ಒಂದು ಎಕ್ಸಿಬಿಷನ್ ಇಟ್ಟಿದ್ದೀವಿ.
ಸರ್, ನಿಮಗೆ ನಮ್ಮ ಚಾಮರಾಜನಗರಕ್ಕೆ ಸ್ವಾಗತ sir.
Thank you so much.
ನಿಮ್ಮ ಕಂಪ್ನಿ ನಮ್ಮ ಚಾಮರಾಜನಗರದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಈಗ ನೀವು ಎಕ್ಸಿಬಿಷನ್ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ರಿ ಚಾಮರಾಜನಗರದಲ್ಲಿ ಮೂರು ದಿನ, ಅದ್ರ ಉದ್ದೇಶ ಏನು ಸರ್?
ಹೌದು ಸರ್, ಈಗ ಎಕ್ಸಿಬಿಷನ್ ಉದ್ದೇಶ ಆ್ಯಕ್ಚುಲಿ ಇದೊಂದು ಸರ್ವೆ.
ಹಾಂ
ಸರ್ವೆ ಮಾಡ್ತಾ ಇದ್ದೀವಿ. ಈಗ ಒಂದು ಬ್ರ್ಯಾಂಡ್ ಒಂದು ಕಡೆ ಬರಬೇಕಾದ್ರೆ ನಾವು ಅಲ್ಲಿದ್ದ ಪೊಟೆನ್ಷಿಯಲ್ ಚೆಕ್ ಮಾಡ್ತೀವಿ. ನೇರವಾಗಿ ಬಂದು ಮಾಡಲ್ಲ. ನಮ್ಮ ಬ್ರ್ಯಾಂಡಿಗೆ ಒಂದು ಎಥಿಕ್ಸ್ ಇದೆ. ನಾವು ಬರುವ ಮುನ್ನ ಅಲ್ಲೊಬ್ರು ಸರ್ವೆ ಮಾಡಿ ತದನಂತರ ನಾವು ಏನು ಮಾಡೋದು, ಶೋರೂಮ್ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತೀವಿ. ಈ ಶೋರೂಮ್ ಮಾಡೋ ಉದ್ದೇಶದಿಂದನೇ ಈ ನಗರಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ನಾವು ಏನು ಹಳ್ಳಿಗಳಾಗಲಿ, ಸಿಟಿಗಳಿರೋ ಮನೆಗಳಿಗಾಗಲಿ, ಎಲ್ಲಿರೋ ಆಫೀಸ್ಗಳಿಗಾಗಲಿ ನಾವು ಭೇಟಿ ಕೊಡುವಾಗ ಎಲ್ಲರನ್ನೂ ಎರಡು ಕೈಗೆ ಇಟ್ಕೊಂಡು ನಮ್ಮನ್ನು welcome ಮಾಡ್ತಾ ಇದ್ದಾರೆ. ಸರ್, ಆದಷ್ಟು ಬೇಗ ನಮ್ಮ ನಗರಕ್ಕೆ ಬನ್ನಿ ಅಂತ ಅವರು ಕರೆ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಮ್ಮ ಈ ನಾನು ಏನು ಕೊಟ್ಟಿದ್ದೀರ ಕರೆ, ನಾವು ಆದಷ್ಟು ಬೇಗ ನಮ್ಮ ಮ್ಯಾನೇಜ್ಮೆಂಟ್ ಟೀಮ್ ತಿಳಿಸಿ ಆದಷ್ಟು ಬೇಗ ನಾವು ಒಂದು ಒಳ್ಳೆ ಶೋರೂಮ್ ಅಂತ ತರುವಂಥ ಒಂದು ಪ್ಲಾನಲ್ಲಿ ಇದ್ದೀವಿ ಸರ್.
ಓಕೆ ಸರ್, ಇಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ.
ಹೌದು.
ಈಗ ನಮ್ಮಲ್ಲಿ ಜನರು ಬೇರೆ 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 ಬ್ರ್ಯಾಂಡ್ಗಳಿಗೆ ಸ್ಟಿಕನ್ ಆಗಿದ್ದಾರೆ ಈಗ, ಸರಿನಾ?
ಹೌದು,
ಈಗ ನೀವು ಹೊಸದಾಗಿ ನಮ್ಮ ಚಾಮರಾಜನಗರಕ್ಕೆ ಬರ್ತಾ ಇದ್ದೀರಾ. ನಮ್ಮ ಆ, ಏನು ಆಸಕ್ತರು ನ್ಯ- ಅಂದ್ರೆ ಪರ್ಚೇಸ್ ಮಾಡೋವಂಥವ್ರು ನಿಮ್ಮ ಎಂ ಎಸ್ ಗೋಲ್ಡ್ಗೆ ಯಾಕೆ ಬರಬೇಕು ಅಂತ ಸ್ವಲ್ಪ ಹೇಳ್ಬೋದು ಸರ್.
ಖಂಡಿತವಾಗ್ಲೂ. ಅದೇನೆಂದರೆ ನೀವು ಆಲ್ಮೋಸ್ಟ್ ಈಗ ಎಲ್ಲ ಬ್ರ್ಯಾಂಡ್ಗಳಿಗೂ ಕಸ್ಟಮರ್ ಸ್ಪ್ಲಿಟ್ ಆಗಿರ್ಬೋದು. ಇದನ್ನು ಒಗ್ಗೂಡಿಸೋ ಕೆಲಸ ಒಂದು ಕೆಪಾಸಿಟಿ ಎಮ್ ಎಸ್ ಕೊಡ್ತಿದೆ. ಫಸ್ಟ್ ಆಫ್ ಆಲ್ ಹೇಳಿದ್ರೆ ನಾವು ತರ್ಟಿ ಇಯರ್ಸಿಂದ ಹೋಲ್ಸೇಲ್ ಬಿಸ್ನೆಸ್ ಇದ್ದೀವಿ. ಎಷ್ಟು ಮೂವತ್ತು ವರ್ಷದಿಂದ. ರಿಟೇಲ್ಗೆ ಬಂದು ಹತ್ತು ವರ್ಷ ಆಯಿತು. ಕೇರಳದಿಂದ ನಾವೀಗ ಪ್ರೆಸೆಂಟ್ ನಮ್ಮದು ನೈನ್ ಶೋರೂಮ್ ಇದೆ. ಕರ್ನಾಟಕದಲ್ಲಿ ಮೂರು ಶೋರೂಮ್ ಇದೆ. ಅದರ್ ಕಂಟ್ರೀಸಲ್ಲೂ ನಮ್ಮ ಒಂದು ಟೂ ಶೋರೂಮ್ ಇದೆ. ನಾವು ಓಪನಿಂಗ್ ಶಾರ್ಟ್ಲಿ ಯು ಎ ದುಬೈಲಿ ಓಪನ್ ಆಗ್ತಾ ಇದೆ. ಆಗ ನಿಮ್ಗೆ ಅಲ್ಲೇ ಸಿಕ್ಕಿರ್ಬೋದು, ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಮ್ಮ ಹತ್ರ ಸಿಗೋ ಕಲೆಕ್ಷನ್ಸು ಬೇರೆ ಕಡೆ ಸಿಗಲ್ಲ. ಕಸ್ಟ ಇನ್ನೊಂದರೆ ಕಸ್ಟಮರ್ ಏನು ಡಿಮ್ಯಾಂಡ್ ಮಾಡ್ತಾರೆ ಅದನ್ನು ನಾವು ಆ ನೀಡನ್ನು ಇಟ್ಕೊಂಡು ಅದಕ್ಕೆ ತಕ್ಕದಂತೆ ನಾವು ತಯಾರು ಮಾಡ್ಕೊಡ್ತೀವಿ. ಪ್ಲಸ್ ನಾವು ಕೊಡುವಂಥ ಮೇಕಿಂಗ್ ಚಾರ್ಜ್, ನಾವು ಕೊಡುವಂಥ ಸರ್ವಿಸ್ ಯಾರು ಕೊಡಲಿಕ್ಕಾಗಲ್ಲ. ಅದು main main important M S Gold and Diamond. ಬರೀ ಎಲ್ ಎಲ್ಲರೂ ಮಾಡ್ದಂಗೆ ಒಂದಷ್ಟು ಫಿಲ್ ಮಾಡಿಕೊಂಡು ಏನೋ ಒಂದು ಬಿಸ್ನೆಸ್ ಅಲ್ಲ. M S Gold and Diamond ಒಂದು ಕಂಪ್ನಿಗೆ ಒಂದು ಎಥಿಕ್ಸ್ ಇದೆ. ಕಸ್ಟಮರ್ ಕಸ್ಟಮರ್ ನೀಡ್ ತಗೋತೀವಿ. ಇಲ್ಲೇ ಇಲ್ಲೇ ನೀವು ನೋಡಿರ್ಬೋದು, ನಾವು ಇಲ್ಲಿ ಸಡನ್ ಒಂದು ಶಾಪ್ ಮಾಡಲ್ಲ. ನಾವು ಬಂದು ಸರ್ಚ್ ಮಾಡ್ತೀವಿ, ಜನಗಳ ಜೊತೆ ಕಮ್ಯುನಿಕೇಷನ್ ಮಾಡ್ತೀವಿ. ಈಗ ನಿಮ್ಮನ್ನು ಪರಿಚಯ ಮಾಡಿದ್ದೀವಿ ಬಂದಮೇಲೆ. ಹಾಗೆ ಹಲವಾರು ಕಡೆ ಹೋಗುವಾಗ ಎಲ್ಲ ಯಾವ ಊರಿಗೆ ಹೋಗ್ತೀವಿ. ಈಗ ನಗರಕ್ಕೆ ಬಂದಿದ್ವಿ, ನಗರದಲ್ಲಿ ತುಂಬ ಜನಗಳು ಪರಿಚಯ ಇದ್ದೀವಿ. ನೆಕ್ಸ್ಟ್ ಟೈಮ್ ಬ್ರ್ಯಾಂಡ್ ಎಮ್ ಎಸ್ ಬರ್ತಾ ಇದೆ ಅಂತ ಬನ್ನಿ ಸುಮ್ಮನೆ ಓಪನಿಂಗ್ ಶಾರ್ಟ್ಲಿ ಹಾಕಿದ್ರೆ ಸಾಕು, ಅವಾಗ ಅವರು ಎತ್ಕೋತಾರೆ. ಆ ಒಂದು ವಿಶ್ವಾಸ ನನಗಿದೆ ನಗರ ಜನತೆ.
ಸರ್, ಅಂದ್ರೆ ಎಂ ಎಸ್ ಗೋಲ್ಡ್ ಅನ್ನೋದು ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಓಕೆ, ಈಗ ನಮ್ಮ ಚಾಮರಾಜನಗರದಲ್ಲಿ ಮೂರು ದಿನ ಇಲ್ಲಿ ಎಕ್ಸಿಬಿಷನ್ ಮಾಡ್ತಾ ಇದ್ರಲ್ಲ ಸರ್, ಈಗ ನಮ್ಮಂತ ಬರುವಂತ ವೀಕ್ಷಕರು, ನಮ್ಮ ಚಾನಲ್ ನೋಡಿ ಬರುವಂತವ್ರು ಅಥವಾ ಜನರು ಬರ್ತಾರೆ, ಅಲ್ಲಿ ಪ್ರಚಾರ ಆಗಿದೆ ಅಲ್ಲಿ, ಆ ಬರುವಂತ ಜನರಿಗೆ ಏನ್ ಆಫರ್ ಕೊಟ್ಟಿದ್ದೀರಿ ಸರ್?
ಸರ್, ಆಫರ್ ಆಫರ್ ಹೇಳೋಕ್ಕಿಂತ ನಾವು ಏನು ಫಸ್ಟ್ ಟೈಮ್ ಚಾಮರಾಜನಗರಕ್ಕೆ ಏನು ಎಕ್ಸಿಬಿಷನ್ಗಾಗಿ ಬಂದಿದ್ದೀವಿ, ನೆಕ್ಸ್ಟ್ ಫ್ಯೂಚರ್ ಶೋರೂಮ್ ಬರುವಂಥ ಪ್ಲ್ಯಾನಲ್ಲೇ ಬಂದಿರೋದು. ಬರುವಾಗ ನಾವು ಫಸ್ಟು ಏನು ನಾವು ಫಸ್ಟ್ ಯಾವ್ದು ಬೆಸ್ಟ್ ಆಗಿರಬೇಕು, ಅದಕ್ಕೆ ಏನು ಮಾಡಿದ್ರು ಝೀರೋ ಪರ್ಸೆಂಟ್ ವೇಸ್ಟೇಜ್.
ಅದೇ ರೀತಿ ಮೇಕಿಂಗ್ ಚಾರ್ಜ್ ಯಾವುದೇ ಡಿಸೈನ್ ತಗೋಬೋದು ನೀವು. ನಕಾಶ ತಗೊಳ್ಳಿ, ಟೆಂಪಲ್ ತಗೊಳ್ಳಿ, ಟರ್ಕಿಶ್ ತಗೊಳ್ಳಿ, ಯಾವುದೇ ತಗೊಳ್ಳಿ, ಸೆಮಿ ಆಂಟಿಕ್ ಬರೀ ಏಳುವರೆ ಪರ್ಸೆಂಟ್. ಇದುವರೆಗೂ ಯಾರು ಕರ್ನಾಟಕ ನೀಡಲಿಲ್ಲ ಆಫರ್. ಸೆವೆನ್ ಪಾಯಿಂಟ್ ಫೈವ್ ಇದೇ ಹೈಲೈಟ್.
ಹ್ಮ್ ಹ್ಮ್
ಇದು ಇದೆ ನೋಡಿ ಈ ಥರ. ಇದು ಆ್ಯಕ್ಚುಲಿ ಇದು M S gold and diamond speciality.
ಹ್ಮ್ ಹ್ಮ್ ಹ್ಮ್
ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋ ಕಾರಣ ನಮಗೆ ಈ ಆಫರ್ ಕೊಡ್ಬೋದು. ಇದು ನಾವು ನಗರ ಜನತೆಗೆ ಕೊಡುವಂಥ ದೊಡ್ಡ offer. Zero percent wastage, seven point five making charge. ಅದ್ರಲ್ಲಿ ಬಿಟ್ಟು ಬೇರೆ ಎಕ್ಸ್ಟ್ರಾ ಅದು ಕಂಡೀಷನ್ಸ್ ಇಷ್ಟೇ ಇರೋದು. ಐದು ಗ್ರಾಮ್ ಮೇಲ್ಪಟ್ಟು ತಗೊಳ್ಳೋರಿಗೆ ಈ ಆಫರ್ ಅಪ್ಲಿಕೇಬಲ್ ಆಗುತ್ತೆ. ಐದು ಗ್ರಾಮ್ ಮೇಲ್ಪಟ್ಟು ಅಷ್ಟೇ. ನಮ್ಗೆ ಬೇರೆ ಏನು ದೊಡ್ಡದಾಗಿ ಡಿಮ್ಯಾಂಡ್ ಇರಲಿಲ್ಲ ನಾವು ಗ್ರಾಹಕರಿಗೆ, ಎಲ್ಲೂ ಡಿಮ್ಯಾಂಡ್ ಇರಲಿಲ್ಲ. ಏನಂದ್ರೆ ನಾವು ಯಾವತ್ತೂ ಏನು ಮಾಡೋದು, ಬೆಸ್ಟಾಗಿ ಮಾಡಬೇಕು, ಎಲ್ಲೂ ಏನಕ್ಕೆ ಕೊಟ್ಟರು ಬೆಸ್ಟ್ ಆಗಿರ್ಬೇಕನ್ನೋ ಉದ್ದೇಶ ಅಷ್ಟೇ.
ಬೆಸ್ಟಾಗಿ ಮಾಡಬೇಕು, ಫಸ್ಟಾಗಿ ಮಾಡಬೇಕು.
ಹೌದು, ಖಂಡಿತ ಸರ್.
ವೀಕ್ಷಕರೇ, ಈ ಒಂದು ಅವಕಾಶವನ್ನ ನೀವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಕೇಳ್ಕೊತಾ ಇದ್ದೀನಿ. ಸರ್, ಮೈಸೂರಲ್ಲೂ ಇದೆ ಅಂತ ಹೇಳಿದ್ವಿ.
ಹೌದು,
ನಮಗೆ ಮೈಸೂರು ಆಗಿರೋದ್ರಿಂದ ಹತ್ರ ಮೈಸೂರಲ್ಲಿ ನಿಮ್ಮ ಒಂದು ಶಾಪ್ ಎಲ್ಲಿ ಬರುತ್ತೆ ಸರ್?
ಓಕೆ ಸರ್, ಮೈಸೂರಲ್ಲಿ ಸೆಂಟ್ರಲ್ ಮಾಲ್ ಇದೆ, ಅದು ನೆಕ್ಸ್ಟ್ ಬಿಲ್ಡಿಂಗ್ ನಮ್ಮದು.
ಹ್ಮ್ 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 ಹ್ಮ್
ಮೈಸೂರಿಗಿನ biggest show, around six thousand five hundred square ಫೀಟಲ್ಲಿ ಇದೆ, ಅರವತ್ತು ಸಾವಿರ ಸ್ಕ್ವೇರ್ ಫೀಟ್. ಛತ್ರಿ ಮರ, ಇಲ್ಲಿ ಬೇಗ ಹೇಳಿದ್ರೆ ಗೊತ್ತಾಗುತ್ತೆ, ಛತ್ರಿ ಮರ ಅಂತ ತುಂಬ ಫೇಮಸ್ ಅದು.
ಹಾ, ಛತ್ರಿ ಮರ. ಹೌದು.
ಅದರದ್ದು ವಾಪಸ್ ಅದರಲ್ಲೇ ಸರ್ ಎಮ್ ಎಸ್ ಗೋಲ್ಡ್ ಡೈಮಂಡ್ ಮೈಸೂರಿನ ಬಿಗ್ಗೆಸ್ಟ್ ಶೋರೂಮ್. ನಮ್ಮಲ್ಲಿ ನಮ್ಮ ಶೋರೂಮ್ ಬಂದರೆ ಗೊತ್ತಾಗುತ್ತೆ.
ಸರ್, ಈಗ ನಮ್ಮ ಜ ನಗರದ ಜನತೆ ಆಲ್ರೆಡಿ ಒಂದಷ್ಟು ಗೋಲ್ಡ್ ಮಾಡಿಸ್ಕೊಂಡಿರ್ತಾರೆ.
ಹೌದು,
ಎಕ್ಸ್ಚೇಂಜ್ ಆಫರ್ ಇದೆ ಅಂತ ಹೇಳಲ್ಲ. ನಮ್ಮ ಈಗ ಈ ಒಂದು ಚಾಮರಾಜನಗರ ಜನತೆಗೆ ಆ ಒಂದು ಎಕ್ಸ್ಚೇಂಜ್ ಆಫರ್ ಏನಾದ್ರು ಇದೆಯಾ ಸರ್?
ಖಂಡಿತವಾಗಲೂ ಇವರಿಗೆ ನಗರ ಜನತೆಗೆ ನಮ್ಮಲ್ಲಿ ಈಗ ಎಕ್ಸಿಬಿಷನ್ ಖರೀದಿ ಮಾಡ್ಕೋಬೋದು, ಎಕ್ಸ್ಚೇಂಜ್ ಮಾಡ್ಕೋಬೋದು. ಗೋಲ್ಡ್ ಸ್ಕೀಮ್ಗಳಿದೆ. ಗೋಲ್ಡ್ ಸ್ಕೀಮ್ಗಳು ಹೆಂಗೆ ಅಂದರೆ, ಈಗ ನೀವು ಒಂದು ತಿಂಗಳಲ್ಲಿ ಎಕ್ಸಾಂಪಲ್ ಒಂದು ಫೈವ್ ತೌಸಂಡ್ ರುಪೀಸ್ ಕಟ್ತಾ ಇದ್ದೀರಾ, ಅದು ಯಾವ ತಿಂಗಳಲ್ಲಿ ಯಾವ ಡೇಟಲ್ಲಿ ಬೇಕಾ ಕಟ್ಕೋಬೋದು. ಅದು ನಿಮಗೆ ಟ್ವೆಲ್ ಮಂತ್ಸ್ ಲೆವೆನ್ ಮಂತ್ಸ್ ಕಟ್ಟಬೇಕು. ಹನ್ನೆರಡನೇ ತಿಂಗಳು ನಾವು ಕ್ಲೋಸ್ ಮಾಡ್ತೀವಿ ಅದನ್ನು. ನೀವು ಕ್ಲೋಸ್ ಮಾಡಿಲ್ಲ ಅಂದ್ರೆ ನಾವು ಕ್ಲೋಸ್ ಮಾಡಿಸ್ತೀವಿ ನಿಮಗೆ. ಏನಕ್ಕೆ ಅಂದರೆ ಆರ್ ಬಿ I guideline ಅನ್ನೋ ಪ್ರಕಾರ ನಾವು ನಮ್ಮದೆಲ್ಲ ಪ್ರಾಪರಾಗಿ ಹೋಗುತ್ತೆ. ನೀವೀಗ ಏನು ತಗೋತೀರಾ ಒಂದು ಫೈವ್ ತೌಸಂಡ್ ಕಟ್ಟ, ಆ ಫೈವ್ ತೌಸಂಡ್ಗಿರೋ ವೆಯ್ಟ್ ಅಷ್ಟು ಎಷ್ಟು ಗ್ರಾಮ್ ಚಿನ್ನ ಬರುತ್ತೆ ಅಷ್ಟು ಗ್ರಾಮು ನಿಮ್ಮ ಇದರಲ್ಲಿ ಖಾತೆಯಲ್ಲಿ ಮೆನ್ಷನ್ ಆಗಿರುತ್ತೆ. ಲೆವೆನ್ ಮಂತ್ಸ್ ಆಗಿ ನೀವು ತಗೊಳ್ಳುವಾಗ ಯಾವುದೇ ಮೇಕಿಂಗ್ ಚಾರ್ಜ್ ಇಲ್ಲ, ಯಾವುದೇ ವೇಸ್ಟೇಜ್ ಇಲ್ಲ, ಬರೀ three percent G S T ಮಾತ್ರ.
ಹ್ಮ್ ಹ್ಮ್
ಇದು ಎಮ್ ಎಸ್ ಗೋಲ್ಡ್. ಇನ್ನೊಂದು ವಿಷಯ ಏನಂದರೆ, ನೀವು ಈಗ ಸ್ಕೀಮ್ ಕಟ್ಟಲಿಕ್ಕೆ ನಮ್ಮ ಮೈಸೂರು ಶೋರೂಮ್ಗೆ ಬರೋ ಅವಶ್ಯಕತೆ ಇಲ್ಲ.
ಹ್ಮ್
M S gold and diamond gold ಅದ್ರದ್ದು ಆ್ಯಪೇ ಇದೆ, ಆ್ಯಪ್ ಮುಖಾಂತರ ಪೇ ಮಾಡ್ಕೋಬೋದು. ನಮ್ಮ ಕಸ್ಟಮರ್ ಕೇರ್ ನಂಬರ್ ಅದರಲ್ಲೇ ಇದೆ, ಎಲ್ಲ ಡೀಟೇಲ್ಸ್ ಅಲ್ಲೇ ಸಿಗ್ತದೆ.
ನಿಮ್ಮ ಆಪ್ ಹೆಸರು ಇನ್ನೊಂದ್ಸರಿ ಹೇಳಿ ಸರ್.
ಯಾವುದು M S gold and diamond.
Okay, ನಾವು ಅದನ್ನ ಸ್ಕ್ರೀನಲ್ಲಿ ಹಾಕಿರ್ತೀವಿ, ಶೇರ್ ಮಾಡಿರ್ತೀವಿ ಲಿಂಕ್ಸು.
ಖಂಡಿತ ಖಂಡಿತ.
ಓಕೆ, ಜೊತೆಗೆ ಕಾಂಟ್ಯಾಕ್ಟ್ ನಂಬರು?
ಖಂಡಿತ ಕೊಡ್ತೀವಿ ಸರ್, ಕಾಂಟ್ಯಾಕ್ಟ್ ನಂಬರ್ ಕೊಡಿ. ಕಸ್ಟಮರ್ಗೆ ಏನೇ ನೀಡು ಜ್ಯುವೆಲರಿ ಸಂಬಂಧ, ಗೋಲ್ಡ್, ಡೈಮಂಡ್, ಸಿಲ್ವರ್ ಏನೇ ಡೌಟ್ಸ್ ಇದ್ದರು ನಮ್ಮನ್ನು ಸಂಪರ್ಕಿಸ್ಬೋದು, ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಸ್ಟಮರ್ಗೆ ನಂಬರ್ ಕೊಟ್ಟಿರ್ತೀವಿ, ಅದ್ರ ಮುಖಾಂತರ ಕಾಲ್ ಮಾಡಿ ಡೀಟೇಲ್ಸ್ ಪಡ್ಕೋಬೋದು. ಫ್ರೀ ಇರುವಾಗ ನಾನು ಈ ನಿಮ್ಮನ್ನು ಇನ್ಕ್ಲೂಡ್ ಮಾಡಿ ಹೇಳ್ತಾ ಇರೋದು, ಚಾಮರಾಜನಗರ ಜನತೆಗೆ ಮತ್ತೊಮ್ಮೆ ನಾನು M S gold and diamond ಮೈಸೂರಿಗೆ ತಮ್ಮನ್ನೆಲ್ಲರನ್ನೂ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ದಯವಿಟ್ಟು ಬನ್ನಿ. Welcoming M S Gold and Diamond family member ಆಗಿ.
ಈಗ ಮೂರು ದಿನ ಎಕ್ಸಿಬಿಷನ್ ಮಾಡ್ತಾ ಇದ್ರಲ್ಲ, ಟೈಮಿಂಗ್ಸ್ ಏನಾದ್ರು ಇದೆಯಾ ಸರ್?
ಹೌದು, ಇದೆ ಸರ್, ಖಂಡಿತ. ಪ್ರಾಪರ್ ಟೈಮ್ ಅಂದ್ರೆ ನಾವು ಬೆಳಿಗ್ಗೆ ಟೆನ್ ಟು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ.
ಹ್ಞೂ ಹ್ಞೂ ಸಂಜೆ ಎಂಟು ಗಂಟೆವರೆಗೆ.
ಸಂಜೆ ಎಂಟು ಗಂಟೆವರೆಗೆ ಎಲ್ಲರಿಗೂ ಅದೇ ಉಚಿತ ಪ್ರವೇಶ ಇದೆ.
ಹಾಂ ಹಾಂ
ಮತ್ತು ಅದಲ್ಲದೆ ನಾವು ಒಂದು ಇದು ಮಾಡಿದ್ದೀವಿ, ಕೂಪನ್ ಕೊಟ್ಟಿದ್ದೀವಿ ಜನಗಳಿಗೆ.
ಹೇಳಲೇ ಇಲ್ವಾ ಸರ್?
<laughs> ಕೂಪನು ಕೂಪನ್ ಕೊಟ್ಟಿದ್ದೀವಿ.
ಕೂಪನ್ ಕೊಟ್ಟಿದ್ದಾರಂತೆ ನೋಡಿ ವೀಕ್ಷಕರೇ, ಏನು ಅಂತ ಹೇಳ್ತಾರೆ.
ನಗರ ಆಲ್ಮೋಸ್ಟ್ ಎಲ್ಲ ಮನೆ ಮನೆಗೆ ತಲುಪಿದೆ. ನಮ್ಮದು ಒಂದಷ್ಟು ಏನೋ ಬ್ರ್ಯಾಂಡಿಂಗು ಮಾಡಿಕೊಂಡು ಪ್ರತಿ ಮನೆಗೆ ಪ್ರೋಮೋ ವೆಹಿಕಲ್ಸ್ ಆಗಲಿ, ನಮ್ಮ ಬಾಯ್ಸ್ಗಳಾಗಲಿ, ಅವ್ರಿಗೂ ನಮ್ಮ ಬಾಯ್ಸ್ಗೂ thanks ಹೇಳ್ಬೇಕಂದ್ರೆ ಅವರು ಮಳೆ ಬಿಸಿಲನ್ನು ಲೆಕ್ಕಿಸದೆ ಪ್ರತಿ ಮನೆ ಮನೆಗೆ ಅವ್ರು ತೊಗೊಂಡಿದ್ದಾರೆ ಪಾಂಪ್ಲೆಟ್ಸ್ ಎಲ್ಲ. ಈಗ ನಾನು ಅಂದ್ರೆ ಆಗಲ್ಲ, ನಾವು ಅಂದರೆ ಆ ಕೆಲಸ ಸಕ್ಸಸ್ಫುಲ್. ನಮ್ಮ ಹುಡುಗರೆಲ್ಲ ನಿಂತು ನಮ್ಮ ಎಂಟೈರ್ ಸ್ಟಾಫ್ಗೆ ಇದ್ರ ಜೊತೆ thanks ಹೇಳ್ಬೇಕು. ಮತ್ತು ಸ್ಪೆಷಲ್ ಕೂಪನ್ ಏನಂದರೆ, ಕೂಪನ್ನು ನಾವು ಒಂದು ಕೂಪನ್ ಕೊಟ್ಟಿರ್ತೀವಿ.
ಹ್ಮ್
ಆ ಕೂಪನ್ ತಗೊಂಡು ಯಾರೆಲ್ಲ ಎಕ್ಸಿಬಿಷನ್ ಬರ್ತಾರೆ, ಯಾರನ್ನೂ ಬರೀ ಕೈ ಕಳಿಸಲ್ಲ.
ಹ್ಮ್
ಅದರಲ್ಲಿ ಅಲ್ಲೊಂದು ಸ್ಕ್ರಾಚ್ ಕೂಪನ್ ಕೊಡ್ತೀವಿ. ಅವ್ರು ಅದೃಷ್ಟ ಪರೀಕ್ಷೆ, ಯಾವುದು ಡ್ರಾ ಸಿಸ್ಟಮ್ ಅಲ್ಲ, ಡ್ರಾ ಮಾಡಿಬಿಟ್ಟು ಜನ ಡ್ರಾ ಮಾಡಿ ಎತ್ತೋದಿಲ್ಲ, ಸ್ಕ್ರಾಚ್ ಕೂಪನ್ ಕೊಡ್ತೀವಿ.
ಹಾಂ
ಸ್ಕ್ರಾಚ್ ಮಾಡುವಾಗ ಒಂದಾದ್ರಲ್ಲೇ ಅದ್ರ ಅದೃಷ್ಟ ಇರುವವರಿಗೆ ಅದ್ರ ಹೇಳ್ತೀವಿ, ಒಂದು ಗೋಲ್ಡ್ ಕಾಯಿನ್ ಅಥವಾ ಸಿಲ್ವರ್ ಕಾಯಿನ್ ಅಥವಾ ಏನಾದರೂ ಚಿಕ್ಕ ಗಿಫ್ಟ್. ಬಂದವರು ಯಾರು ಬರೀ ಕೈಯಲ್ಲಿ ಹೋಗಲ್ಲ. ನಮ್ಮನ್ನು ಖರೀದಿ ಮಾಡಿ ಅಂತೂ ಖರೀದಿ ಮಾಡ್ಕೋಬೋದು, ಎಕ್ಸ್ಚೇಂಜ್ ಮಾಡ್ಕೋಬೋದು, ಬಂದು ನೋಡ್ಕೊಂಡು ಹೋಗ್ಬೋದು. ಹೋಗೋ ಹೋಗೋ ವೇಳೆಯಲ್ಲಿ ಕೂಪನ್ ಕೈಯಲ್ಲಿದ್ದರೆ ಕೂಪನ್ ಫಿಲ್ ಮಾಡಿ ನಿಮ್ಮ ಹೆಸರು, ನಿಮ್ಮ ವಿಳಾಸ, ಮೊಬೈಲ್ ಸಂಖ್ಯೆ ಬರೆದು ಪ್ರಾಪರಾಗಿ ಬರೆದು ಚೆಕ್ ಮಾಡ್ತೀವಿ ಅಲ್ಲಿ. ಅದು ಓಕೆ ಅಂದರೆ ನಾವೇನು ಮಾಡ್ತೀವಿ, ಅಲ್ಲಿ ಸ್ಕ್ರಾಚ್ ಕೂಪನ್ ಕೊಡ್ತೀವಿ. ಸ್ಕ್ರಾಚ್ ಕೂಪನ್ ಮೂಲಕ ಬಹುಮಾನ ತೊಗೊಂಡೋಗ್ಬೋದು, ಡ್ರಾ ಮಾಡೋ ಮೂಲಕ ಅಲ್ಲ. ಡ್ರಾ ಅಂದರೆ ಯಾರು ಒಬ್ಬರಿಗೆ ಇಬ್ಬರಿಗೆ ಆಗುತ್ತೆ.
ಸ್ಕ್ರಾಚ್ ಮಾಡಿ. ಅದು ಹೌದು.
ಇಲ್ಲಿ ಯಾರೇ ಬರಲಿ, ಎಷ್ಟೇ ಜನ ಬರಲಿ.
ಚಾಮರಾಜನಗರದಲ್ಲಿ ಶೋರೂಮ್ ಓಪನ್ ಮಾಡುವಂಥ ಪ್ಲಾನಿಂಗ್ ಇಟ್ಕೊಂಡೇ ಬಂದಿದ್ದೀವಿ ಅಂತ ಹೇಳಿ.
ಹೌದು ಸರ್.
ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟು, ನಮ್ಮ ಚಾನಲ್ ಕಡೆಯಿಂದ ಒಂದು ರಿಕ್ವೆಸ್ಟು ಏನು ಅಂತಂದರೆ, ಇಲ್ಲಿ ನಿಮ್ಮ ಒಂದು ಶೋರೂಮ್ ಆದಾಗ ಖಂಡಿತವಾಗ್ಲೂ ಇಲ್ಲಿ ಸ್ಥಳೀಯರಿಗೆ ಒಂದಷ್ಟು ಜನಕ್ಕೆ ಉದ್ಯೋಗ ಮಾಡ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ ಸರ್.
ಸರ್, ನಮ್ಮ ಉದ್ದೇಶನೇ ಇಷ್ಟೇ ಸರ್. ನಾವು ನಮ್ಮ ಕಂಪ್ನಿ ಉದ್ದೇಶ ಕಂಪ್ನಿ ಉದ್ದೇಶ ಏನಂದರೆ, ಒಂದು ಶೋರೂಮ್ ಏನು ಈಗ ನಗರಕ್ಕೆ ಬಂದರೆ ಅಲ್ಲೊಂದು ಅಷ್ಟು ಜನಗಳಿಗೆ ಒಂದು ಆಪರ್ಚುನಿಟಿ ಸಿಗುತ್ತೆ, ಕೆಲಸ ಮಾಡೋ ಅವಕಾಶ ಸಿಗುತ್ತೆ. ಒಂದು ವೇಳೆ ಒಂದು ಐವತ್ತರಿಂದ ಅರವತ್ತು ಜನ ಇರ್ಬೋದು, ಒಂದು ತರ್ಟಿ ಟು ಫಾರ್ಟಿ ಮೆಂಬರ್ಸ್ ಕೆಲಸ ಮಾಡ್ಬೋದು. ಈ ಈ ಫಾರ್ಟಿ ಮೆಂಬರ್ಸ್ ಫಾರ್ಟಿ ಮನೆಯಿಂದ ಬರ್ತಾರೆ. ಅದು ನಗರದ ಜನರು ಇರ್ತಾರೆ, ಮೈಸೂರವರು ಇರ್ತಾರೆ, ಕೊಳ್ಳೇಗಾಲವರು ಇರ್ತಾರೆ, ಎಲ್ಲರನ್ನೂ ತಗೋತೀವಿ. ನಾವು ಏನು ಸ್ಟಾಫ್ ಇರೋದು ಆ ಸ್ಟಾಫ್ ಹಲವಾರು, ಈಗ ಐವತ್ತು ಜನ ಬಂದರು ಐವತ್ತು ಮನೆಯಿಂದ ಬರೋರು. ಆ ಐವತ್ತು ಮನೆಗೆ ಒಂದು ಅನ್ನದಾತ ಆಗಿರ್ಬೋದು ನಮ್ಮ ಕಂಪ್ನಿ.
ಖಂಡಿತ.
ಹಾಂ, ಅದೇನು ದೊಡ್ಡ ಆಶೀರ್ವಾದ ಸರ್. ನಾವು ನಮ್ಮ ಉದ್ದೇಶ ಅಷ್ಟೇ, ಆ, ನಾವು ಯಾ ಎಲ್ಲಿ ಯಾವ ಟೌನ್ಗೆ ಹೋದ್ರು ಅಲ್ಲವ್ರನ್ನ ಫಸ್ಟು ಪ್ರಿಫರೆನ್ಸ್ ಮಾಡಿ ಅವ್ರನ್ನ ತಗೋತೇವೆ. ಅವ್ರಲ್ಲಿರೋ ಟ್ಯಾಲೆಂಟ್ ಅವರು ಅದು ಏನು ಹೇಳ್ತಾರೆ, ಹಳ್ಳಿ ಕಡೆ ಎಲ್ಲ ತುಂಬ ಹುಡುಗರಿದ್ದಾರೆ, ಫೀಮೇಲ್ಸ್ ಆಗಲಿ ಮೇಲ್ಸ್ ಆಗಲಿ ಒಳ್ಳೆ ಟ್ಯಾಲೆಂಟ್ ಅವರು ಇರ್ತಾರೆ.
ಹೌದು. ಹ್ಞೂ, ಹೌದು.
ಅವ್ರನ್ನ ಹೊರತರೋ ಕೆಲಸ ನಾವು ಮಾಡ್ತೀವಿ ಸರ್, ಖಂಡಿತ.
ಖಂಡಿತ ಮಾಡಿ ಸರ್.
ಅದರೊಂದಿಗೆ ನಾವು ಈಗ ಇಷ್ಟರಲ್ಲಿ ನೀವು ಮಾತಾಡಿಸಿದ್ದೀರ, ನಮ್ಮ C N C YouTube channel ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಹ್ಞೂ.
Thank you so much. ಇನ್ನಷ್ಟು ದೊಡ್ಡ ಮಟ್ಟಿಗೆ ನಿಮ್ಮ ಚಾನಲ್ ಬೆಳೀಲಿ ಅಂತ ಆ, ನಾನು ಈ ಮೂಲಕ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಖಂಡಿತ ನಮ್ಮ ಸದಾಕಾಲ ಈ ಬಾಂಧವ್ಯ ಹಿಂಗೇನೇ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ sir. Thank you so much. ನಿಮ್ಮ ವ್ಯಾಲ್ಯೂಬಲ್ ಟೈಮ್ ಕೊಟ್ಟು ನಮ್ಮ ಹತ್ರ ಬಂದು ಮಾತಾಡಿದ್ದಕ್ಕೆ, ಮಾತಾಡಿಸೋದಕ್ಕೆ thank you so much sir.
Thank you, thank you. ವೀಕ್ಷಕರೇ, ಇದುವರೆಗೂ ನಮ್ಮ ಜೊತೆ ಎಮ್ ಎಸ್ ಗೋಲ್ಡ್ ಕಂಪನಿಯ marketing head ಆದಂತಹ ರಫಿ ರ- ರ- ರಫೀಕ್ ಕಾಕಮದವರು ಆ, ಅವರ ಅವರ ಸಮಯವನ್ನು ನಮಗೆ ಕೊಟ್ಟಿದ್ದಾರೆ.
Marketing Rafiq Kakam.
ಹಾಗಾಗಿ ಈ ಒಂದು ಅವಕಾಶವನ್ನು ನಮ್ಮ ಚಾಮರಾಜನಗರ ಜನ ಜನತೆ ಎಲ್ಲರೂ ಬಳಸ್ಕೋಬೇಕು ಅಂತ ಕೇಳ್ಕೊತಾ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.